ಒಂದಾನೊಂದು ಕಾಲದಲ್ಲಿ ರಮೇಶ ಮತ್ತು ಸುರೇಶ ಎಂಬ ಇಬ್ಬರು ಸ್ನೇಹಿತರಿದ್ದರು. ರಮೇಶನು ತುಂಬಾ ಜಾಣನಾಗಿದ್ದನು, ಆದರೆ ಸುರೇಶನು ಸ್ವಲ್ಪ ಮೊಂಡುತನದವನಾಗಿದ್ದನು. ಒಂದು ದಿನ ಅವರು ಕಾಡಿನ ಮೂಲಕ ಪ್ರಯಾಣಿಸುತ್ತಿದ್ದಾಗ ದಾರಿ ತಪ್ಪಿದರು. ಕಾಡು ತುಂಬಾ ದಟ್ಟವಾಗಿತ್ತು ಮತ್ತು ಅವರು ದಾರಿಯನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಸೂರ್ಯ ಮುಳುಗುತ್ತಿದ್ದಂತೆ ಅವರು ತುಂಬಾ ಗಾಬರಿಯಾದರು. ಸುರೇಶನು ಹೆದರಿ ಓಡಲು ಪ್ರಾರಂಭಿಸಿದನು, ಆದರೆ ರಮೇಶನು ಶಾಂತನಾಗಿ ಯೋಚಿಸಿದನು. ನಾವು ಹೆದರಿದರೆ ಯಾವುದೇ ಪ್ರಯೋಜನವಿಲ್ಲ, ನಾವು ಶಾಂತವಾಗಿ ಯೋಚಿಸಿ ಒಂದು ದಾರಿಯನ್ನು ಕಂಡುಹಿಡಿಯಬೇಕು ಎಂದು ರಮೇಶನು ಸುರೇಶನಿಗೆ ಹೇಳಿದನು. ರಮೇಶನು ಸುತ್ತಲೂ ನೋಡಿದನು ಮತ್ತು ದೂರದಲ್ಲಿ ಬೆಟ್ಟವನ್ನು ನೋಡಿದನು. ನಾವು ಆ ಬೆಟ್ಟವನ್ನು ತಲುಪಿದರೆ ನಾವು ದಾರಿಯನ್ನು ಕಂಡುಹಿಡಿಯಬಹುದು ಎಂದು ರಮೇಶನು ಹೇಳಿದನು. ಅವರು ಬೆಟ್ಟದ ಕಡೆಗೆ ನಡೆಯಲು ಪ್ರಾರಂಭಿಸಿದರು. ದಾರಿಯಲ್ಲಿ ಅವರು ಒಂದು ನದಿಯನ್ನು ದಾಟಬೇಕಾಯಿತು. ನದಿಯು ತುಂಬಾ ಆಳವಾಗಿತ್ತು ಮತ್ತು ಅವರು ಅದನ್ನು ದಾಟಲು ಸಾಧ್ಯವಾಗಲಿಲ್ಲ. ಸುರೇಶನು ಹೆದರಿ ನದಿಯ ದಡದಲ್ಲಿ ಕುಳಿತನು. ಆದರೆ ರಮೇಶನು ಯೋಚಿಸಿದನು. ನಾವು ನದಿಯನ್ನು ದಾಟಲು ಒಂದು ದಾರಿಯನ್ನು ಕಂಡುಹಿಡಿಯಬೇಕು ಎಂದು ರಮೇಶನು ಹೇಳಿದನು. ರಮೇಶನು ಸುತ್ತಲೂ ನೋಡಿದನು ಮತ್ತು ಒಂದು ದೊಡ್ಡ ಮರವನ್ನು ನೋಡಿದನು. ನಾವು ಆ ಮರವನ್ನು ಕಡಿದು ಸೇತುವೆಯನ್ನಾಗಿ ಬಳಸಬಹುದು ಎಂದು ರಮೇಶನು ಹೇಳಿದನು. ಅವರು ಮರವನ್ನು ಕಡಿದು ನದಿಯ ಮೇಲೆ ಸೇತುವೆಯನ್ನಾಗಿ ಬಳಸಿದರು. ಅವರು ನದಿಯನ್ನು ದಾಟಿ ಬೆಟ್ಟವನ್ನು ತಲುಪಿದರು. ಬೆಟ್ಟದ ಮೇಲಿನಿಂದ ಅವರು ಹತ್ತಿರದ ಹಳ್ಳಿಯನ್ನು ನೋಡಿದರು. ಅವರು ಹಳ್ಳಿಗೆ ನಡೆದು ಸುರಕ್ಷಿತವಾಗಿ ಮನೆಗೆ ಮರಳಿದರು. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಅಪಾಯ ಬಂದಾಗ ನಾವು ಹೆದರಬಾರದು. ನಾವು ಶಾಂತವಾಗಿ ಯೋಚಿಸಿ ಒಂದು ಪರಿಹಾರವನ್ನು ಕಂಡುಹಿಡಿಯಬೇಕು. ಜಾಣ್ಮೆಯಿಂದ ವರ್ತಿಸಿದರೆ ಯಾವುದೇ ಅಪಾಯದಿಂದ ಪಾರಾಗಬಹುದು. ಈ ಕಥೆಯ ನೀತಿ: ಅಪಾಯ ಬಂದಾಗ ಹೆದರಬಾರದು, ಜಾಣ್ಮೆಯಿಂದ ವರ್ತಿಸಿದರೆ ಯಾವುದೇ ಅಪಾಯದಿಂದ ಪಾರಾಗಬಹುದು. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಯಾವುದೇ ಸಮಸ್ಯೆಯನ್ನು ಎದುರಿಸಬಹುದು.